ಎಲ್ಲಿ ಹೋಗ್ತಾ ಇದ್ದೀರಂದ್ರೆ?
ಈಗ ಬ- ಬಲ್ಲಾಳರಾಯನ ಕೋಟೆ ಹತ್ರ ಒಂದು ಇದಿದೆ. ಇವರು ಇವರು
ದೇವಸ್ಥಾನ ಹಿಂದೂ ಸಂಸ್ಕೃತಿ ಹೇಗೆ
ಪೂರ್ವಿಕರು ಪೂಜೆ ಮಾಡ್ತಿದ್ರು. ಈಗ ಎಷ್ಟೋ ತಲೆ ಇವೆ.
ಇದಕ್ಕೆಂತೂ ದೇವಸ್ಥಾನ ಇರೋದಿಲ್ಲ.
ಸಾಧಕಾನಾಂ ಶ್ರೀ ಕ್ಷೇತ್ರ
ನ್ಯಾಸ ಅಂತ ಮಾಡಬೇಕು ಅಂದ್ರೆ ಫಲ ಸಮರ್ಪಣೆ
ಇಲ್ಲ, ಈ ದೇವಸ್ಥಾನ ಇದೆ ಅಥವಾ ದೇವ್ರ ಮೂರ್ತಿ ಇದೆ ಅಂತ ಹೇಳಿ ಅವ್ರು ಗುರುಸ್ಕೊಂಡು
ಹಾಗೆ ರುದ್ರಾಭಿಷೇಕವನ್ನೆಲ್ಲ ಮಾಡ್ಕೊಂಡು ಬರಬೇಕು ಅಂತ.
ನಾವಿವತ್ತು ನಮ್ದೊಂದು ಹಳೆ ನಮ್ಮ ಕುಟುಂಬದ ಲೆಕ್ಕದಲ್ಲಿ ಒಂದು ಅಲ್ಲೊಂದು ಶಿವಲಿಂಗ ಅಂತ ಹಿಂದೆ ಪೂಜೆ ಮಾಡ್ತಿದ್ರಂತೆ ಅವ್ರ ಪ ಹಂಗಾಗಿ ನಾವು ಭಟ್ರು ಹೇಳಿದ್ರು ಅಲ್ಲೊಂದು ಪೂಜೆ ರುದ್ರಾಭಿಷೇಕ ಮಾಡಬೇಕು ಅಂತ. ಹಂಗೆ ನಮ್ಮ ಫ್ಯಾಮಿಲಿಯವರೆಲ್ಲ ನಾವೀಗ ಹೋಗ್ತಾ ಇದ್ದೀವಿ.
ಎಲ್ಲಿ ಹೋಗ್ತಾ ಇದ್ದೀರಂದ್ರೆ?
ಈಗ ಬ- ಬಲ್ಲಾಳರಾಯನ ಕೋಟೆ ಹತ್ರ ಒಂದು ಇದಿದೆ. ಇವರು ಇವರು ನಮ್ಮ ಫ್ಯಾಮಿಲಿ ಇವರು ಬಾಲಕೃಷ್ಣ ಮುಖ್ಯಸ್ಥ, ಇವರು ಹಿರಿಯರು.
ನಮಸ್ಕಾರ.
ಇವರು ಈಗ ನಮಗೆ ಇವರು ಇವರೆಲ್ಲ ನೋಡಿದ್ದಾರೆ, ನಾವೆಲ್ಲ ನೋಡಿಲ್ಲ.
ನಮಸ್ಕಾರ ಸ್ನೇಹಿತರೆ, ಆ, ಇವತ್ತು ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನಲ್ಲಿರುವಂತಹ ಸುಂಕಸಾಲೆಯಲ್ಲಿ ಏನು ರಾಣಿಜರಿ ವ್ಯೂ ಪಾಯಿಂಟ್ ಏನು ಬರುತ್ತೆ, ಅದಕ್ಕಿಂತ ಮುಂದೆ ಹಾಗೆ ಹೋದ್ರೆ ಆ, ಏನು ಹೊಯ್ಸಳರ ದೊರೆ ಆ, ವೀರ ಬಲ್ಲಾಳನ ಒಂದು ಅದ್ಭುತವಾದ ಕೋಟೆ ಈ ಜಾಗದಲ್ಲಿ ಇತ್ತು. ಜೊತೆಗೆ ಆ ಜಾಗದಲ್ಲಿ ಒಂದು ಅದ್ಭುತವಾದ ಶಿವನ ದೇವಸ್ಥಾನ ಇತ್ತು ಅಂತೇಳಿ ಕೆಲವು ಕುರುಗಳು ಇದೆ ಅಂತೇಳಿ ಈ ಇಲ್ಲಿನ ಗ್ರಾಮಸ್ಥರು ಆ, ನೋಡಿದ್ದಾರೆ. ಹಾಗಾಗಿ ಇವತ್ತು ಆ ದೇವಸ್ಥಾನದ ಒಂದು ಚಿಕ್ಕ ಪೂಜೆ ಮಾಡಿ ಅದಕ್ಕೆ ಒಂದು ಒಂದು ಹೊಸ ರೂಪವನ್ನು ಕೊಡ್ಬೇಕಂತ ಬಂದಿದ್ದಾರೆ.
ಬೇಡ, ನೀವು ಒಂದು ಸೈಡ್
ಇದುವರೆಗೂ ಯಾರೂ ಕೂಡ ಈ ಒಂದು ದೇವಸ್ಥಾನ ನೋಡಿಲ್ಲ. ಮತ್ತೆ ಮೊದಲ ಬಾರಿಗೆ ನಮ್ಮ ಚಾನಲಲ್ಲಿ ಈ ಒಂದು ವಿಡಿಯೋ, ಈ ಒಂದು ದೇವಸ್ಥಾನದ ವಿಡಿಯೋವನ್ನ ಮಾಡ್ತಾ ಇದೀವಿ. ದಯವಿಟ್ಟು ಆ, ಸಂಪೂರ್ಣವಾಗಿ ನೋಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದು ಅದ್ಭುತವಾದ ದೇವಸ್ಥಾನ. ಹಿಂದೂ ಸಂಸ್ಕೃತಿ ಹೇಗೆ ಕಾಲಕ್ರಮೇಣ ನಶಿಸಿ ಹೋಯ್ತು ಅನ್ನೋದನ್ನ ನಾವು ಇಲ್ಲಿ ಈ ದೇವಸ್ಥಾನದಲ್ಲಿ ಒಂದು ಸಾಕ್ಷಿ ಅಂತ ಹೇಳ್ಬೋದು.
ಕಲ್ಲಿದೆ, ಅದನ್ನ ಒಂಚೂರು ತಗೊಂಡು ಅಲ್ಲಿ ತೋರಿಸ್ತಾನೆ ಗಣೇಶ.
ಹ್ಮ್ ಹಾ ಹಾ
ಅವ್ರು ಏನ್ ಗೊತ್ತಾ, ಇಲ್ಲಿ ದನ ಗಿನ ಎಲ್ಲ ಮೇಯ್ಸ್ಕೊಂಡ್ ಮೊದ್ಲಿದ್ರು.
ಹಾ ಹಾ
ಬಂದೆ ಬಂದೆ.
ಹಾ ಸಾಮಾನ್ಯ ಎಷ್ಟು ಕಿಲೋಮೀಟರ್ ಬಂದಿರ್ಬೋದು ನಾವು?
ನಾವು ಹೆಚ್ಚು ಕಡಿಮೆ ಈಗ ಒಂದು ಐದು ಆರು ಕಿಲೋಮೀಟರ್ ಬಂದಿರ್ಬೋದು. ಆರ ಹೆಚ್ಚೇ ಇರ್ಬೋದು, ಆರಕ್ಕಿಂತ ಕಮ್ಮಿ.
ಹ್ಮ್ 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 ಹ್ಮ್
ಎಲ್ಲಿದೆಯಾ? ಇದು ಒಂದು ಸಾವಿರಾರು ವರ್ಷದ ಹಿಂದಿನ ಕಟ್ಟೆ ಇರ್ಬೋದು. ಇದು ಇದರಲ್ಲಿ ಯಾವ್ದಾದ್ರು ಮೂರ್ತಿ ಗೀರ್ತಿ ಇರ್ಬೋದು. ಇದು ಇದು ಇವತ್ತಿಗೂ ಗೊತ್ತಾಗಲ್ಲ. ಇದು ಈ ಜಾಗದಲ್ಲಿ ಇರತಕ್ಕಂತ ಒಂದು ಪ್ಲೇಸ್ ಇದು ಒಳ್ಳೆ. ಇದರಲ್ಲಿ ಇನ್ನೂ ತುಂಬಾ ಎಲ್ಲ ಇದೆ, ಎಲ್ಲ ಮೂರ್ತಿಗಳಿದಾವೆ. ಈಗ ಹೋಗ ನಾವು ಆ ಜಾಗ ಅಲ್ಲೇ ಇದೆ ಮುಂದೆ.
ಇದು ನಾವು ಇವತ್ತು ಯಾಕೆ ಈ ಬಲ್ಲಾಳರಾಯನ ದುರ್ಗದಲ್ಲಿ ಇದ್ದೀವಿ ಅಂತ ಹೇಳಿದರೆ, ನಮ್ಮ ಕುಟುಂಬದಲ್ಲಿ ಒಂದು ಪ- ಪ್ರಶ್ನೆ ಇಟ್ಟಿದ್ದು. ಆ ಪ್ರಶ್ನೆ ಪ್ರಕಾರ ಪ- ತಂತ್ರಿಗಳು ಏನು ಹೇಳಿದ್ರು ಅಂದರೆ, ನಿಮ್ಮ ಪೂರ್ವಿಕರು ಹಿಂದೆ ಈ ಮೇಲೊಂದು ಗುಡ್ಡ ಇದೆ ಬಲ್ಲಾಳರಾಯನದುರ್ಗ, ಅಲ್ಲಿ ಒಂದು ಶಿವಲಿಂಗ ಇದೆ. ಆ ದೇವರಿಗೆ ಹಿಂದೆ ಪೂರ್ವಿಕರು ಪೂಜೆ ಮಾಡ್ತಿದ್ರು. ಈಗ ಎಷ್ಟೋ ತಲೆಮಾರುಗಳಿಂದ ಎಷ್ಟೋ ಸ ವರ್ಷ ಐನೂರು ಸಾವಿರ ವರ್ಷನೇ ಆಯ್ತೇನ ಅವರು ಬಿಟ್ಟಾಕಿದ್ದಾರೆ. ಈಗ ಪ್ರಶ್ನೆ ಪ್ರಕಾರ ನೀವು ಅಲ್ಲಿ ವರ್ಷಕ್ಕೊಂದ್ಸರಿ ರುದ್ರಾಭಿಷೇಕವನ್ನು ಮಾಡಿಸಿ ನಿಮ್ಮ ಕುಟುಂಬಕ್ಕೂ ನಿಮಗೂ ನಿಮ್ಮ ಗ್ರಾಮಕ್ಕೂ ಒಳ್ಳೆಯದಾಗುತ್ತೆ ಅಂತೇಳಿ ಹೇಳಿದರು. ಆ ಪ್ರಕಾರ ನಾವು ಇವತ್ತು ಪುರೋಹಿತರು ಬಂದಿದ್ದಾರೆ, ನಮ್ಮ ಕಾಲಭೈರವ ದೇವಸ್ಥಾನದ ಪುರೋಹಿತರು ದೇವಸ್ಥಾನ ಅವರು ಬಂದಿದ್ದಾರೆ.
ವಿನಾಯಕ
ಇಬ್ಬರು ಸೇರಿ ಇಲ್ಲಿ ಇವತ್ತು ಪೂಜೆಯನ್ನು ಮಾಡ್ತಾರೆ. ಅದು ಏನು ರುದ್ರಾಭಿಷೇಕ ಅದಕ್ಕೆಲ್ಲ ಬೇಕಾದ ವ್ಯವಸ್ಥೆಗಳನ್ನೆಲ್ಲ ಮಾಡ್ಕೊಂಡ್ ಬಂದಿದ್ದೀವಿ. ಅವರು ಸೇರಿ ಎಲ್ಲ ಪೂಜೆ ಮಾಡ್ತಾರೆ. ಆಮೇಲೆ ವರ್ಷಕ್ಕೊಂದ್ಸರಿ ನಾವು ನಮಗೆ ದೇವರು ಯಾವ ಥರ ಸಹಾಯ ಮಾಡಿ ದೇವರು ಅನುಕೂಲ ಮಾಡಿ ನಮ್ಮ ಕುಟುಂಬಕ್ಕೆಲ್ಲ ಅಭಿವೃದ್ಧಿ ಕೊಟ್ಟ ಮೇಲೆ ಅಲ್ಲಿ ಒಂದು ಚೆನ್ನಾಗಿ ಇದಕ್ಕಿಂತಲೂ ಚೆನ್ನಾಗಿ ಪೂಜೆ ಮಾಡಬೇಕು ಅಂತ ನಮಗೂ ಈಗ ಇಲ್ಲಿಗೆ ಬಂದ ಮೇಲೆ ಗೊತ್ತಾಗಿದೆ. ಹಾಗಾಗಿ ನಾವು ಕುಟುಂಬದವರೆಲ್ಲ ಇದ್ದಾರೆ, ನಮ್ಮ ದೊಡ್ಡಪ್ಪನ ಮಗ, ನಮ್ಮ ಚಿಕ್ಕಪ್ಪನ ಮಗ, ಇನ್ನು ನಮ್ಮ ಇನ್ನೊಬ್ಬರ ಇನ್ನೊಬ್ಬರು ಚಿಕ್ಕಪ್ಪ, ಹಾಗೆ ನಮ್ಮ ಚಿಕ್ಕಪ್ಪನ ಮಗ ಎಲ್ಲ ಇದ್ದರೆ ನಮ್ಮ ಹಳೆ
ಚಿಕ್ಕಪ್ಪ
ಚಿಕ್ಕಪ್ಪನ ಮಗಳು ಇದ್ದಾಳೆ.
ಮನೆ ಅಂತೇಳಿ ಅದೇ ನಮ್ಮ ಇವರು ಇರುವಂಥದ್ದು ಪೂರ್ವಿಕರ ಮನೆ.
ಪೂರ್ವಿಕರ ಮನೆ.
ಇವರು ಇವರ ಅಪ್ಪ ಅವರೆಲ್ಲ ಹಿಂದೆ ಇದ್ದಿದ್ದು ಅದೇ ಪೂರ್ವಿಕರ ಮನೆ. ಅಲ್ಲೇ ಈಗ ಕೆಲವೆಲ್ಲ ಪೂಜೆಗಳಾಗಿವೆ.
ಪೂರ್ವದ ಕಾಲದಲ್ಲಿ ಪೂಜೆ ಮಾಡ್ತಿತ್ತಂತ ನಾಗರ ಕಲ್ಲುಗಳು ಇದು. ಇಲ್ಲಿವರೆಗೆ ಯಾವುದೇ ಜೀರ್ಣೋದ್ಧಾರ ಏನೂ ಆಗಿರಲಿಲ್ಲ. ಇವತ್ತೇ ಮೊದಲನೇ ದಿವಸ ನಾವು ಬಂದಿದ್ದೀವಿ. ಇದನ್ನ ಇದರದ್ದು ಇದನ್ನೆಲ್ಲ ತಿಳ್ಕೊಂಡು ನಮ್ಮ ಹಳ್ಳಿಯ ನಮ್ಮ ಚಿಕ್ಕಪ್ಪನ ಮಗ ಬಂದು ದನ ದನಗಳನ್ನು ಬಿಟ್ಕೊಂಡು ನೋಡ್ಬಿಟ್ಟು ಅವ್ರು ಹೇಳಿದ್ದು ಹಾಗೆ ಅದ್ರ ಬಗ್ಗೆ ನಾವು ತಿಳ್ಕೊಂಬಿಟ್ಟು ಇವಾಗ ಇದನ್ನ ಜೀರ್ಣೋದ್ಧಾರ ಮಾಡೋದು ಮತ್ತೆ ಪೂಜೆ, ಇದೇ ಮೊದಲನೇ ಪೂಜೆ ಇವತ್ತು ನಡೀತಾ ಇರೋದು. ಹ್ಮ್ ಕಲ್ಲುಗಳು ನೋಡಿ ನೋಡಿ ಇಲ್ಲೊಂದು ಕಲ್ಲು ನೋಡಿ, ಇಲ್ಲೊಂದು ಬಹಳ ಸುಂದರವಾದ ಕಲ್ಲು, ಅದನ್ನು ತೆಗೆದು ತೋರಿಸಿ.
ಯಾವ ಯಾವ ಪುಣ್ಯಾತ್ಮ
ಸುಂದರವಾದ ಕಲ್ಲುಗಳು ನೋಡಿ ಎಷ್ಟಿದೆ ಅಂತೇಳಿ. ಈಗ ಇದು ಮೊದಲನೇ ಸಲ ಭಟ್ರು ಮುಟ್ತಾ ಇರೋದು ಇದು.
ಹೌದು, ಸಾವಿರಾರು ವರ್ಷದ ನಂತರ
ಈಗೆಲ್ಲವನು ನೋಡಿ ಅಲ್ಲಿ ಎಷ್ಟೋ ವರ್ಷಗಳ ನಂತರ ಗುಡಿನೂ ಕಟ್ಟೆ ಕಟ್ಟಿರೋದು ಎಲ್ಲ ಇದೆ. ಹಾಗೆ ಸರ್ ಇಲ್ಲೂ ನೋಡಿ, ಇಲ್ಲೂ ಸಹ ಎರಡು ದೇವರಿದೆ. ಇನ್ನೂ ಏನೇನಿದೆ ನೋಡೋಣ. ಈಗ ಭಟ್ರೆಲ್ಲ ಅದನ್ನು ಸರಿ ಮಾಡ್ಬಿಡ್ತಾರೆ.
ಮೋಸ್ಟ್ಲಿ ದೇವಸ್ಥಾನ ಇತ್ತು ಅನ್ಸುತ್ತೆ.
ದೇವಸ್ಥಾನ ನೋಡಿ, ಅಲ್ಲಿ ಕಟ್ಟಿರೋ ಒಂದು ಗುಡಿ ಇರೋದಕ್ಕೆ ಇದಿದೆ, ಅದ್ರೊಳಗೆಲ್ಲ ಮರ ಬೆಳೆದಿದೆ ನೋಡಿ, ಮರ ಗಿಡ ಎಲ್ಲ ಬೆಳೆದಿದೆ, ಕಟ್ಟೆ ಇದೆ.
ಇರ್ಬೋದು ಇರ್ಬೋದು ಅಲ್ಲಿ ಗುಡಿ ಇದ್ದರೆ ಇದೆ
ಇದಕ್ಕೆಂತೂ ದೇವಸ್ಥಾನ ಇರೋದಿಲ್ಲ. ಯಾವುದಕ್ಕೆ? ನಾಗಬನಕ್ಕೆ ದೇವಸ್ಥಾನ ಇರೋದಿಲ್ಲ.
ನಾಗರಿಗೆ.
ಅಲ್ಲಿ ನೋಡಿ, ಇದು ನಮ್ದು ಈಶ್ವರ ಲಿಂಗ ಇದೆಯಲ್ಲ, ಶಿವಲಿಂಗ, ಅದಕ್ಕೆ ನೋಡಿ ದೇವಸ್ಥಾನ ಇರಕ್ಕೆಲ್ಲ ಕುರು ಇದೆ, ಅದ್ರ ಮಧ್ಯದಲ್ಲಿ ಮರ ಬೆಳ್ಕೊಂಡಿದೆ.
ಅದು ಬಹುಶಃ ಇದಕ್ಕೆ ನೋಡಿ ಕಟ್ಟಡ ಭಟ್ರುಗಳು ಅರ್ಚಕರೇನೋ ವಾಸ ಆಗಿದ್ದ ಮನೆ ಇದ್ದ ಆದ್ರೂ ಆಗಿರ್ಬೋದು.
ಅಲ್ಲೂ ಒಂದು ಏನೋ ಒಂದು ಇರ್ಬೋದು, ನೋಡೋಣ ಅಲ್ಲೂ ಆಮೇಲೆ ಮತ್ತೊಂದು ಸಾರಿ ಇದನ್ನ ಮಾಡಿ.
ದೇವರು ಬರಬೇಕಾದ್ರೆ ಗಂಟೆ ಶಬ್ದ ಮಾಡಬೇಕು ಅಂತ.
ಅವಳಿಗೆ
ಗಂಟೆ ಇದಕ್ಕೆ
ಎಲ್ಲ ಪ್ರಶ್ನೆ ಮುಖಾಂತರದಲ್ಲಿ ಹೇಳಿದ್ದಲ್ವ, ರುದ್ರಾಭಿಷೇಕವನ್ನು ಮಾಡಿಸ್ಕೊಂಡು.
ಪ್ರಶ್ನೆ ಅದೇ ಅದೇ ಹಾ ರುದ್ರಾಭಿಷೇಕ ವರ್ಷಕ್ಕೊಂದ್ಸರಿ ಮಾಡಿ.
ಹ್ಮ್ ಹಾ
ನಿಮ್ಮ ಹಿಂದೆ ಪೂರ್ವಿಕರೆಲ್ಲ ಬಂದು ಇಲ್ಲಿ ಮ- ಪೂಜೆ ಮಾಡ್ಕೊಂಡು ಹೋಗ್ತಿದ್ರು ಹಿಂದೆ, ಅದನ್ನ ಈಗ ಬಿಟ್ಟಿದ್ದೀರಿ.
ಹ್ಮ್
ಎಷ್ಟೋ ಸಾವಿರ ಎಷ್ಟೋ ವರ್ಷ ಆಯ್ತು, ಎಷ್ಟೋ ತಲೆಮಾರಿನ ಹಿಂದೆ.
ಅದೇ ಸರಿ, ಹಾಗಾದ್ರೆ ಎಲ್ಲ ಒಂದು ಫಲ ಇಟ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ.
ಯಾ ಫಲಿನೀರ್ಯತ್ಯಮಿತ್ಯಸ್ಯ ಓಷಧಯೋಭಿಷಕೋ ವನಸ್ಪತಿಸ್ತ್ರಿಷ್ಟಪೋ ಫಲಸಮರ್ಪಣೆ ವಿನಿಯೋಗಃ. ಓಂ ಯಾ ಫಲಿನೀರ್ಯಾ ಅಫಲ ಪುಷ್ಪಾಯ ಅಶ್ಚ ಪುಷ್ಪಿಣೀಃ ಬೃಹಸ್ಪತಿಃ ಪ್ರಸೂದಾಸ್ಥಾನೋ ಮುञ्ಚನ್ತ್ವಗಂಹಸಃ. ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರತಸ್ಥಪ ತೇನ ಮೇ ಸುಫಲಾವಾಪ್ತಿರ್ಭವೇಜ್ಜನ್ಮನಿ ಜನ್ಮನಿ. ಇದಾನಿ ಫಲಾನ್ ಸಮರ್ಪಯಾಮಿ.
ಫಲ ತಟ್ಟೆಯಲ್ಲಿ ಇಟ್ಕೊಳ್ಳಿ, ಅಲ್ಲ ಅಕ್ಷದ ಕೈಯಲ್ಲೇ ಇಟ್ಕೊಳ್ಳಿ, ಫಲ ತಟ್ಟೆಯಲ್ಲಿ ಇಟ್ಕೊಳ್ಳಿ.
ಇದಕ್ಕೆ.
ಎಲ್ಲ ಅಕ್ಷತೆ ಹಿಡ್ಕೊಂಡು ಪ್ರಾರ್ಥನೆ.
ವಿಘ್ನರಾಜಂ ನಮಾಮಿ. ನಿರ್ವಿಘ್ನ ಮಹಾಗಣಾಧಿಪತಯೇ ನಮಃ. ಕರಕಲಿತ ಕಪಾಲಃ ಕುಂಡಲೀಂ ದಂಡಪಾಣಿ ತರುಣತಿಮಿರನೀಲ ವ್ಯಾಲಯಜ್ಞೋಪವೀತಾಃ ಕೃತಸಮಯ ಸಪರ್ಯ ವಿಘ್ನ ವಿಚ್ಛೇದ ಹೇತು ಜಯತು ಬಟುಕನಾಥ ಸಿದ್ಧಿದಃ ಸಾಧಕಾನಾಂ. ಶ್ರೀಕ್ಷೇತ್ರಸ್ವಾಮಿನೆ ಕಾಲಭೈರವಸ್ವಾಮಿನೇ ನಮಃ. ಮಹಾದೇವಂ ಮಹೇಶಾನಾನ್ ಮಹೇಶ್ವರ ಉಮಾಪತಿಂ ಮಹಾಸೇನಂ ಗುರುಂ ವಂದೇ ಮಹಾಭಯ ನಿವಾರಕಾಂ ಶುದ್ಧಸ್ಫಟಿಕ ಸಂಕಾಶಾಂ ಶುದ್ಧ ವಿದ್ಯಾಪ್ರದಾಯಕಾಂ ಶುದ್ಧಂ ಸಚ್ಚಿತ್ಸುಖಾನಂದಂ ಸದಾಶಿವಮಹಂ ಭಜೇತ್. ಶ್ರೀ ಮಹಾದೇವಾಯೈ ನಮೋ ನಮಃ. ನಮಸ್ತೆ ದೇವದೇವೇಶ ನಮಸ್ತೆ ಧರಣೀಧರ ನಮಸ್ತೆ ಸರ್ಪನಾಗೇಂದ್ರ ನಮಸ್ತೆ ಚಿನ್ಮಯಾಕೃತೆ ಅಷ್ಟಾಧ್ಯಕ್ಷಕುಲ ಸರ್ಪರಾಜಿನ್ಯೈ ನಮಃ. ಇಷ್ಟದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ಗ್ರಾಮಾಧಿದೇವತಾಭ್ಯೋ ನಮಃ. ಸರ್ವೇಭ್ಯೋ ದೇವೇಭ್ಯೋ ನಮಃ. ಸರ್ವೇಭ್ಯೋ ಮಹಾಜನೇಭ್ಯೋ ನಮೋ ನಮಃ. ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ಗಣಸ್ಯ ಕರ್ಮಣಾರಂಭ ಮುಹೂರ್ತತ್ ಸುಮುಹೂರ್ತೋಸ್ತಿತ್ಯನ ಗೃಹ್ಣಂತು. ಆರಂಭ ಮುಹೂರ್ತಃ ಸುಮುಹೂರ್ತೋऽಸ್ತು. ಅಥ ಮನೋರಥಃ ಪ್ರಾರ್ಥಯಾಮಃ.
ಎಲ್ಲ ಪ್ರಾರ್ಥನೆ ಮಾಡ್ಕೊಳ್ಳಿ. ದೈವಜ್ಞರ ಮುಖಾಂತರವಾಗಿ ಏನು ಪ್ರಶ್ನೆ ಚಿಂತನೆಯನ್ನು ಮಾಡ್ಕೊಂಡು ಹೇಳಿದ್ರು, ನಿಮ್ಮ ಪೂರ್ವಜರು ಮುಂದೆ ನಡೆಸ್ಕೊಂಡು ಬರ್ತಾ ಇದ್ರು ಪೂಜೆಯನ್ನ ಅಂತ. ಈ ಗುಡ್ಡದ ಮೇಲೆ ಇರುವಂತಹ ಈಶ್ವರ ಲಿಂಗಕ್ಕೂ ಹಾಗೆ ಇಲ್ಲಿರುವಂತಹ ನಾಗ ಸಾನ್ನಿಧ್ಯಕ್ಕೂ ನಡೆಸ್ಕೊಂಡು ಬರ್ತಾ ಇದ್ರು. ಅದು ಯಾವುದೋ ತಲೆಮಾರಿನಲ್ಲಿ ತಪ್ಪಿ ಹೋಗಿತ್ತು. ಆದ್ರಿಂದಾಗಿ ಪ್ರಶ್ನಾ ಚಿಂತನೆ ಮಾಡಬೇಕಾದ್ರೆ ಮೂರು ವಿಧವಾಗಿ ನೋಡ್ತಾರೆ. ಒಂದು ಶೈವ, ಶಾಕ್ತೇಯ ಮತ್ತು ವೈಷ್ಣವ ಅಂತ. ಅದರಲ್ಲಿ ಶೈವ ಅನ್ನುವಂಥದ್ದು, ದೋಷ ಅನ್ನುವಂಥದ್ದು ಬಂದಾಗ ಅದರಲ್ಲಿ ಕಂಡು ಬಂದಿರುತ್ತೆ. ಹಾಗೆ ಆ ಪ್ರಕಾರದಲ್ಲಿ ಹೇಳ್ತಾರೆ ಎಲ್ಲ ಕುಟುಂಬದವರು ಹೋಗಿ ವರ್ಷಕ್ಕೊಂದು ರುದ್ರಾಭಿಷೇಕ ಮಾಡ್ಕೊಂಬನ್ನಿ ಅಂತ. ಅದೇ ಸಂಕಲ್ಪದ ಪ್ರಕಾರವಾಗಿ ಗ್ರಾಮಾಧಿದೇವತೆ ಅಂತ ಕಾಲಭೈರವನ್ನ ಅರ್ಚನೆ ಮಾಡುವಂಥ ಅರ್ಚಕರು ಹಾಗೆ ಅವರ ಒಟ್ಟಿಗೆ ಬಂದುಕೊಂಡು ರುದ್ರಾಭಿಷೇಕವನ್ನು ಮಾಡುವಂಥದ್ದು ಒಂದು ಸಂಕಲ್ಪ. ಹಾಗೆ ಯಾವುದೇ ಕರ್ಮಾಂಗ ಮಾಡಬೇಕಾದ್ರೆ ಅದರ ಮೊದಲೊಂದು ಫಲನ್ಯಾಸ ಅಂತ ಮಾಡಬೇಕು, ಅಂದ್ರೆ ಫಲ ಸಮರ್ಪಣೆ ಮಾಡಬೇಕು. ಆ ಫಲ ಸಮರ್ಪಣೆಯನ್ನು ಮಾಡ್ತಾ ಮೊದಲಿಗೆ ನಿಮ್ಮ ಗುರುಗಳನ್ನ ಪ್ರಾರ್ಥನೆ ಮಾಡಿ. ನೀವು ನಂಬುವಂತಹ ಗುರುಗಳು ಮತ್ತು ಗುರುಮಠ, ಗುರುಮಠವನ್ನು ಪ್ರಾರ್ಥನೆ ಮಾಡಿಕೊಂಡು ಗುರುಗಳ ಪರಿಪೂರ್ಣವಂತಹ ಅನುಗ್ರಹ ಬೇಕು. ನಂತರದಲ್ಲಿ ನಿರ್ವಿಘ್ನ ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಆಗುವಂತಹ ಕರ್ಮಾಂಗ ಇದರಲ್ಲಿ ಯಾವುದೇ ರೀತಿ ವಿಧವಾದಂತಹ ವಿಘ್ನಗಳು ಬರಬಾರ್ದು ಅಂತ ಹೇಳಿ ನಿರ್ವಿಘ್ನ ಮಹಾಗಣಪತಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಂತರದಲ್ಲಿ ದೇವತಾ ಅನುಗ್ರಹಕ್ಕೋಸ್ಕರವಾಗಿ ನಮ್ಮ ಗ್ರಾಮಾಧಿದೇವರಂಥ ಸಪರಿವಾರಾತ್ಮಕ ಕಾಲಭೈರವ ಸ್ವಾಮಿಯನ್ನ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ನಂತರದಲ್ಲಿ ಇವತ್ತಿನ ಕರ್ಮಾಂಗ ದೇವತೆ ಆಗಿರುವಂಥ ಮಹಾದೇವನನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಲಿಂಗ ಸ್ವರೂಪಿಯಾಗಿರುವಂತಹ ಮಹಾದೇವನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಹಾಗೆ ಸಾನ್ನಿಧ್ಯದಲ್ಲಿರುವಂಥ ಅಷ್ಟಾಧ್ಯಕ್ಷ ಕುಲ ನಾಗರಾಜನನ್ನು ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಹಾಗೆ ವಿಶೇಷವಾಗಿ ನಿಮ್ಮ ಕುಲದೇವರಾದಂಥ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯನ್ನು ಕೂಡ ಪ್ರಾರ್ಥನೆ ಮಾಡ್ಕೊಳ್ಳಿ. ಹಾಗೆ ನಂಬುವಂಥ ಇಷ್ಟ ದೇವರು, ವರ್ಷಕ್ಕೊಂದು ಕ್ಷೇತ್ರಕ್ಕೆ ಹೋಗ್ತೇವೆ ಅಂತ ಆ ಥರದ ಇಷ್ಟ ದೇವರನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಪರಿಪೂರ್ಣ ದೇವತಾನುಗ್ರಹ ಅನ್ನುವಂಥದ್ದು ಈ ಕರ್ಮಾಂಗದ ಮೇಲೆ ಆಗಬೇಕು. ಹಾಗೆ ವಿಶೇಷವಾಗಿ ಕರ್ಮಾಂಗ ದೇವರಾಗಿರುವಂಥ ರುದ್ರದೇವರು ಲಿಂಗರೂಪಿಯಾಗಿ ಆ ಅಭಿಷೇಕವನ್ನ ಸ್ವೀಕಾರವನ್ನ ಮಾಡಿಕೊಂಡು ಕುಟುಂಬಕ್ಕಿರುವಂಥ ಏನು ಆ ಶೈವ ರೀತಿಯಂಥ ದೋಷ ಅನ್ನುವಂಥದ್ದುಂಟು ಅದನ್ನು ನಿವಾರಣೆಯನ್ನು ಮಾಡಿ ಕುಟುಂಬದ ಮನಸ್ಸಂಕಲ್ಪ ನಮ್ಮದು ಉತ್ತರೋತ್ತರ ಅಭಿವೃದ್ಧಿ ಆಗಬೇಕು ಅಂತ ಆ ಅಭಿವೃದ್ಧಿಯನ್ನು ನಡೆಸಿಕೊಟ್ಟು ಇನ್ನು ಮುಂದೆ ಈ ಸಾನ್ನಿಧ್ಯ ಅನ್ನುವಂಥದ್ದು ಅಭಿವೃದ್ಧಿಯಾಗುವ ರೀತಿಯಲ್ಲಿ ಕನಿಷ್ಠ ಪಕ್ಷ ಪ್ರತಿ ವರ್ಷ ಇನ್ನು ಎಲ್ಲ ಕುಟುಂಬದವರು ಒಟ್ಟಾಗಿ ಇನ್ನೂ ಹೆಚ್ಚಾಗಿ ಒಗ್ಗಟ್ಟಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸ್ವಾಮಿಯ ಸೇವೆಯನ್ನು ಹೆಚ್ಚೆಚ್ಚು ಮಾಡುವ ರೀತಿಯಲ್ಲಿ ಅದಕ್ಕೆ ಬೇಕಾದಂಥ ಯೋಗವನ್ನ, ಅದಕ್ಕೆ ಬೇಕಾದಂಥ ಬುದ್ಧಿಯನ್ನ, ಅದಕ್ಕೆ ಬೇಕಾದಂಥ ದ್ರವ್ಯಗಳನ್ನು ಅದನ್ನೆಲ್ಲ ಒದಗಿಸಿಕೊಡಬೇಕು ಅಂತ ಹೇಳಿ ಪ್ರಾರ್ಥನೆ ಭಕ್ತಿಯಲ್ಲಿ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆ ಫಲದ ಮೇಲೆ ಅಕ್ಷತೆಯನ್ನು ಹಾಕಿ ಮುಟ್ಟಿ ನಮಸ್ಕಾರ ಮಾಡಿ. ಇದಾನಿ ಫಲಾನ್ ಸಮರ್ಪಯಾಮಿ ಮನೋರಥಾಣಿನ್ ಪ್ರಾರ್ಥಯಾಮಿ ನಮಸ್ಕರೋಮಿ.
ಆದರೆ ಅದಕ್ಕೆ ಅದಕ್ಕಿಂತ ಚೆನ್ನಾಗಿ ಇವನು ಹೇಳ್ತಾನೆ, ನನ್ನ ತಮ್ಮ ಹೇಳ್ತಾನೆ.
ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೇ ಸಂಗಮೇ ತಥಾ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಸ್ತಸ್ಯ ನ ಜಾಯತೆ. ಅಭೀಪ್ಸಿತಾರ್ಥಸಿದ್ಧ್ಯರ್ಥಂ ಪೂಜಿತೋ ಯತ್ಸುರೈರಪಿ ಸರ್ವವಿಘ್ನಚ್ಛಿದೈ ತಸ್ಮೈ ಶ್ರೀಗಣಾಧಿಪತಯೇ ನಮಃ. ನಿರ್ವಿಘ್ನಮಹಾಗಣಾಧಿಪತಯೇ ನಮಃ. ಪ್ರಾರ್ಥಯಾಮಿ ನಮಸ್ಕರೋಮಿ. ತತ್ಪ್ರತ್ಯೋಪರಿ ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ ತು ರಕ್ಷಸಾಂ ಕುರ್ವೇ ಘಂಟಾರವಂ ಬ್ರಹ್ಮ್ಯಂ ದೇವತಾಹ್ವಾನಲಾಂಛನಂ ಘಂಟಾನಾದಾಣಿಂ ಕುರ್ಯಾತ್ ಪಥ್ಯತ್ವಯಾ ಮೇರುಪೃಷ್ಠರಶೇ ಸುದಲಶ್ಚಂದಾದಿ ಕುರ್ಮೋ ದೇವತಾ ಆಸನಶುದ್ಧರ್ತೆ ಜಪೇ ವಿನಿಯೋಗಃ ಪಥ್ಯತ್ವಯಾ ಧೃತಾ ಲೋಕಾದೇವಿತ್ವಂ ವಿಷ್ಣುನಾಂ ಧೃತಾ ಪಂಚಧಾರಯಮ ಮನ್ನೋತಃ ಸೀತಸಾಧನಂ ಏತತ್ ಅಮೃತಃ ಪ್ರೋಕ್ಷಣಾನ್ ಸಮರ್ಪಯಾಮಿ.
ಸಹ
ಅಮೃತಃ ಪ್ರೋಕ್ಷಣಾನಂತರೇ ಶುದ್ಧಾಚಮನೀಯಂ ಸಮರ್ಪಯಾಮಿ.
ಓಂ ಶಾಂತಿ ಶಾಂತಿ ಶಾಂತಿ.
ಗ್ಲೌಂ ಗಂಗಣಾಧಿಪತಯೇ ನಮಃ.
ಸರ್ವಮಂಗಳಮಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ದೇವಿ ನಾರಾಯಣಿ ನಮೋಸ್ತೆ.
ವಸ್ತ್ರೋಪವಸ್ತ್ರಾರ್ಥಕ್ಷದಾಣಿಂ ಗ್ಲೌಂ ಗಂಗಣಾಧಿಪತಯೇ ನಮಃ. ಉಪವೀತಾರ್ಥಕ್ಷದಾಣಿಂ ಸಮರ್ಪಯಾಮಿ. ಗ್ಲೌಂ ಗಂಗಣಾಧಿಪತಯೇ ನಮಃ.
ವಿಘ್ನೇನ ವಿಘ್ನರಾಜಂತ
ವಸ್ತ್ರೋಪವೀತಾನಂತರೇ ಶುದ್ಧಾಚಮನೀಯಂ ಸಮರ್ಪಯಾಮಿ. ವಿಲೇಪನಾರ್ಥೆ ಶ್ರೀಖಂಡಂ ಚಂದನಂ ದಿವ್ಯಂ ಗಂಧಾಢ್ಯಂ ಸುಮನೋಹರಂ ವಿಲೇಪಿನಂ ಸುರಶ್ರೇಷ್ಠ ಚಂದನಂ ಪ್ರತಿಗೃಹ್ಯದ ಕುಂಕುಮಂ ಕಾಂಚನಂ ದಿವ್ಯಂ ಸರ್ವಾಭರಣಭೂಷಿತಂ ವಿಲೇಪಿನಂ ಸುರಶ್ರೇಷ್ಠ ಕುಂಕುಮಂ ಪ್ರತಿಗೃಹ್ಯದಃ ಗಂಧದ್ವಾರಾ ದುರಾದರ್ಶಾಂ ನಿತ್ಯಪುಷ್ಟಾಂಗರೇಷಿಣೀಂ ಈಶ್ವರೀಂ ಸರ್ವಭೂತಾನಾಂ ತಾಮಿಹೋಪಹ್ವಯೇ ಶ್ರಿಯಂ ದಿವ್ಯಪರಿಮಳಗಂಧಾರ್ಥೆ.
ತಥಾ ದೇವತಾಭ್ಯೋ ನಮಃ. ಮಹಾದೇವತಾಭ್ಯೋ ನಮಃ. ಮಧು ಸ್ನಾನಾನಂತರೇ ಓಂ ಶರ್ಕರ ಓಂ ರಾಮಸ್ತಿ. ಓಂ.
ब्रह्मणो पूर्णं दधाति स्तोत्राणीति एकदा ब्रह्मण उपहरति एकदेव यजमान आयुष्येजो दधाति।
ಆ, ಸ್ನೇಹಿತರೆ, ಆ, ನಾನು ಬಳ್ಳಾರಿ ದುರ್ಗ ಏನು ಕೋಟೆ ನೋಡಬೇಕು ಅಂತ ಹೇಳಿ ಇಲ್ಲಿ ಬಂದಾಗ ಇವರೆಲ್ಲ ನಮ್ಮ ಸೀನಿಯರ್ಸು ಮತ್ತು ಹಳೆ ಸ್ನೇಹಿತರು. ಆ ಕೋಟೆ ನೋಡೋಕೆ ಬಂದಾಗ ಅವರು ಕೂಡ ಈ ಭಾಗದಲ್ಲಿ ಒಂದು ದೇವಸ್ಥಾನ ಇದೆ ಅಂತ, ಯಾಕಂದ್ರೆ ಎಲ್ಲೂ ಅದ್ರ ಬಗ್ಗೆ ಕುರುಹುಗಳಿಲ್ಲ, ಈ ದೇವಸ್ಥಾನ ಇದೆ ಅಥವಾ ದೇವ್ರ ಮೂರ್ತಿ ಇದೆ ಅಂತ ಹೇಳಿ ಅವ್ರು ಗುರುಸ್ಕೊಂಡು ಇವತ್ತು ಪೂಜೆ ಮಾಡೋಕ್ಕೆ ಬಂದಿದ್ರು. ಅಚಾನಕ್ ನಮ್ಗೆ ಸಿಕ್ಕಿದ್ದಾರೆ. ಸೊ ಅವರ ಈ ಒಂದು ಪ್ರದೇಶದ ವಿಶೇಷತೆ, ಯಾಕಂದ್ರೆ ಬಾಲ್ಯದಿಂದ ಆ ಪ್ರದೇಶವನ್ನು ನೋಡಿದವರು, ಆ ಈ ಪ್ರದೇಶದಲ್ಲಿ ಹೇಗಿದೆ ಏನಿದೆ ಅನ್ನೋದನ್ನ ಅವರು ಪ್ರತಿಯೊಂದು ಜಾಗನೂ ಅವ್ರಿಗೆ ಚೆನ್ನಾಗಿ ಗೊತ್ತು. ಸೊ ಇವತ್ತು ಆ ದೇವಸ್ಥಾನದ ಪೂಜೆ ಮಾಡ್ಕೊಂಡು, ಯಾಕಂದರೆ ಸುಮಾರು ಸಾವಿರ ವರ್ಷಗಳ ಹಿಂದಿನ ದೇವಸ್ಥಾನ ಅದು, ಸೊ ಎಲ್ಲ ನಶಿಸಿ ಹೋಗಿದೆ. ಇವತ್ತು ಆ ದೇವರ ಪ ದರ್ಶನ ಮಾಡಿ ಪೂಜೆ ಮಾಡಿ ಅದಕ್ಕೊಂದು ಮೂ ಒಂದು ಸ್ವರೂಪ ಕೊಡಬೇಕು ಅಂತೇಳಿ ಅವರ ಒಂದು ಮನೋಭಾವನೆ. ಆ ಜೊತೆಗೆ ಆ ಊರವರೆಲ್ಲ ಸೇರಿ ಅದನ್ನು ಮುಂದೆ ಆ ಒಳ್ಳೆ ರೀತಿಯಲ್ಲಿ ಮಾಡಬೇಕು ಅಂತ ಒಂದು ಆಸೆ ಇದೆ. ಇವತ್ತು ನಮ್ಮ ಜೊತೆ ಅವರ ಒಂದು ಅನು ಅಭಿಪ್ರಾಯಗಳನ್ನು ಕೇಳೋಣ, ಹೇಗೆ ಮಾತಾಡ್ತಾರೆ ಅಥವಾ ಏನು ವಿಷಯಗಳು ಏನಿದೆ ಅಂತ ಅವ್ರನ್ನ ಕೇಳೋಣ ಬನ್ನಿ.
ಏನ ನಮ್ಮ ಕೈಯಲ್ಲೇ ಶಕ್ತಾನುಸಾರ ಇವತ್ತು ಪೂಜೆಯನ್ನು ಮಾಡಿದ್ದೀವಿ. ನಮಗಂತೂ ಖುಷಿ ಆಯಿತು, ಕುಂದಿ ಆಯಿತು.
ನಮಗೂ ತುಂಬಾ ಖುಷಿ ಆಗ್ತಾ ಇದೆ ಇವತ್ತು.
ಯಾಕೆಂದರೆ ನಾನೇ ನಾವು ಇಷ್ಟು ವರ್ಷ ಆದರೂ ನಾವು ಇಲ್ಲೆಲ್ಲ ಓಡಾಡಿದ್ದೀವಿ, ಕೂತಿದ್ದೀವಿ, ಹೋಗಿದ್ದೀವಿ, ಆದರೆ ಇದ್ರೊಳಗೆ ಉಂಟು ಅಂತೇಳಿ ನಮ್ಗೆ ಗೊತ್ತಿರಲಿಲ್ಲ. ನಮ್ಮ ಚಿಕ್ಕಪ್ಪನ ಮಗ ಅವ ಎಲ್ಲ ಎಂತಕ್ಕೋ ಇಲ್ಲಿ ಬೆತ್ತ ಇದಕ್ಕೆ ಇದಕ್ಕೆ ಎಂತಕ್ಕಾರು ಬರ್ತಿರ್ತಾರೆ ದನಗಳನ್ನು ಇದು ಮಾಡೋಕ್ಕಂತ.
ದನಗಳು
ಆಗ ಅವ್ರು ನೋಡಿ ಹೇಳಿದ್ದಾರೆ, ಅದು ಪ್ರಕಾರ ಆಗಿದೆ, ನಮಗೆಲ್ಲ ಖುಷಿಯಾಗಿದೆ.
ಅದೇ ಪ್ರಕಾರ ಪ್ರಶ್ನೆಯಲ್ಲೂ ಕಂಡು ಬಂತದು.
ಫಸ್ಟಲ್ಲಿ ಬಂದಿದೆ, ನಮಗೆ ಖುಷಿಯಾಗಿದೆ. ಈ ಥರ ಪುರೋಹಿತರು ಪೂಜೆಯನ್ನು ಮಾಡಿದರು, ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಹಾಗಾಗಿ ಮುಂದಿನ ವರ್ಷನೂ ನಾವು ಇದಕ್ಕಿಂತ ಚೆನ್ನಾಗಿ ಮಾಡ್ತೀವಿ ಅಂತೇಳಿ ಒಂದು ಆಸೆ ಇಟ್ಕೊಂಡಿದ್ದೀವಿ. ದೇವರು ಅದಕ್ಕೆ ಸರಿಯಾಗಿ ವ್ಯವಸ್ಥೆಯನ್ನು ಮಾಡಿ ಮಾಡಬೇಕು ಅಂತ ಆಗಬೇಕು.
ಹರಕೆನೂ ಇಟ್ಕೊಂಡಿದೀವಿ, ನೋಡೋಣ ಮುಂದಿನ ವರ್ಷ ಏನು ದೇವ್ರು
ಇನ್ನು
ಹ್ಞೂ ಇಷ್ಟು
ನಮ್ಗೆ ಶಕ್ತಿ
ಎಲ್ಲ
ನಮ್ಮ ಇದರಲ್ಲಿ.
ಕೊಡ್ತಾನೋ ಆ ರೀತಿ ಬಂದು ಎಲ್ಲರೂ ಬಂದು
ಹೆಂಗಸರು ಮಕ್ಕಳು ಎಲ್ಲ ಬಂದು ಅಲ್ಲಿ ಬಂದು ಕುಟುಂಬದವರೆಲ್ಲ
ಹ್ಞೂ ಹ್ಞೂ
ಕುಟುಂಬದಸ್ಥರೆಲ್ಲ ಬಂದು ಮಾಡ್ಬೇಕು ಅಂತ ಇದೆ.
ಸೇರಿ ಒಂದು ಪೂಜೆ ಮಾಡಬೇಕು ಅಂತ ಒಂದು ಇದೆ ಮನಸ್ಸಲ್ಲಿ.
ಹ್ಞೂ ಅದೇ ಗ್ರಾಮಕ್ಕೂ ಒಳ್ಳೇದಾಗಬೇಕು ಇದರ.
ನಮಸ್ಕಾರ, ನನ್ನ ಹೆಸರು ಪ್ರಿಯಾ. ನಾನು ಹಳೆ ಮನೆ ಕುಟುಂಬದ ಸದಸ್ಯೆ.
ಸದಸ್ಯ
ನಾವು ನಮ್ಮ ಕುಟುಂಬದವರೆಲ್ಲರೂ ಸೇರಿ ಇಲ್ಲಿ ಬಲ್ಲಾಳರಾಯನ ದುರ್ಗದಲ್ಲಿ ಒಂದು ಶಿವಲಿಂಗಕ್ಕೆ ಪೂಜೆ ಸಲ್ಲಿಸಲು ಬಂದಿರುತ್ತೇವೆ. ಪೂಜೆ ಎಲ್ಲ ಚೆನ್ನಾಗಿ ಆಗಿದೆ. ಶಿವಲಿಂಗಕ್ಕೆ ರುದ್ರಾಭಿಷೇಕ ಪೂಜೆಯನ್ನು ಸಲ್ಲಿಸಿರುತ್ತೇವೆ. ನಮ್ಮ ಕುಟುಂಬದವರು, ಹಳೆ ಮನೆ ಕುಟುಂಬದವರು ಸದಸ್ಯರು ತುಂಬ ಜನ ಬಂದು ಹಿಂದೆ ನಡೆದಿದ್ದ ನಾಗ ಪ್ರ ನಾಗಪೂಜೆ ಮತ್ತು ಹಿಂದೆ ಸೂಚಿಸಿರುವ ಪ್ರಕಾರ ತಂತ್ರಿಗಳು ಹೇಳಿದ ಪ್ರಕಾರ ಶಿವನಿಗೆ ಪೂಜೆ ಸಲ್ಲಿಸಬೇಕು ಅಂತ ಅದೇ ರೀತಿಯಾಗಿ ಪೂಜೆ ಸಲ್ಲಿಸಿ ಬಂದಿರುತ್ತೇವೆ.
ನಾಗ
ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಗಣೇಶ ಭಟ್ ಅಂತೇಳಿ. ಇವರ ಹೆಸರು ಅನಂತಕೃಷ್ಣ ಭಟ್ಟು, ಕಾಲಭೈರವ ದೇವಸ್ಥಾನದಲ್ಲಿ ಅರ್ಚಕರು. ಹಾಗೆ ಗ್ರಾಮದಲ್ಲಿದ್ದಂಥ ನಂದಕಿಶೋರ್ ಅವರು ಫೋನ್ ಮಾಡಿದ್ರು. ನಮ್ಮ ಮನೆಯಲ್ಲಿ ಒಂದು ಪ್ರಶ್ನೆ ಆಗಿತ್ತು. ಪ್ರಶ್ನೆ ಮುಖಾಂತರದಲ್ಲಿ ಬಲ್ಲಾಳರಾಯನದುರ್ಗ ಒಂದು ಈಶ್ವರ ಲಿಂಗ ಉಂಟು, ಆ ಈಶ್ವರ ಲಿಂಗಕ್ಕೊಂದು ರುದ್ರಾಭಿಷೇಕ ಆಗಬೇಕು ಅಂತ ತಿಳಿಸ್ತಾರೆ. ನಾನು ಏನು ವಿಚಾರ ಈ ಥರ ಎಲ್ಲ ಕೇಳಿದಾಗ ಅವ್ರು ಹೇಳಿದ್ರು, ಅದೇ ಶೈವ ಬಾಧೆ ಅನ್ನುವಂಥದ್ದುಂಟು, ಅದಕ್ಕೋಸ್ಕರವಾಗಿ ರುದ್ರಾಭಿಷೇಕವನ್ನೆಲ್ಲ ಮಾಡ್ಕೊಂಡು ಬರಬೇಕು ಅಂತ.
ಹಾಗೆ ಸರಿ ಅಂತ ಹೇಳಿ ಒಂದು ದಿವಸ ನಿಗದಿ ಮಾಡೋಣ ಅಂತ ಹೇಳ್ಕೊಂಡು, ಹೇಗೂ ಮಾಸ ಶಿವರಾತ್ರಿ ಇತ್ತು, ಇವತ್ತಿನ ದಿವಸ ಒಳ್ಳೆ ದಿವಸ ಅನ್ನುವಂಥ ರೀತಿ ಚಿಂತನೆಯನ್ನು ಮಾಡಿಕೊಂಡು ಬೆಳಗ್ಗಿನ ಹೊತ್ತು ಬಂದ್ವಿ. ಬಂದು ರುದ್ರಾಭಿಷೇಕದೆಲ್ಲ ವ್ಯವಸ್ಥೆ ಅಂದ್ಕೊಂಡು ಜಾಗವನ್ನು ನೋಡಬೇಕಾದ್ರೆ ಬಹಳ ಸಾನ್ನಿಧ್ಯ ಇರುವಂಥದ್ದು, ಸಾವಿರಾರು ವರ್ಷ ಇರುವಂಥದ್ದು, ಕಾರಣಿಕ ಇರುವಂಥ ಜಾಗ. ಹಾಗೆ ಜಾಗದಲ್ಲಿ ಏನೋ ಒಂದು ಶಕ್ತಿ ಅನ್ನುವಂಥದ್ದು, ಪ್ರಾಕೃತಿಕವಾಗಿರುವಂಥ ಸ್ಥಳ, ಅದರಲ್ಲಿ ಎಲ್ಲ ಮರದ ಒಟ್ಟಿಗೆ ಇರುವಂಥ ಲಿಂಗ, ಬೇರೇನು ಕಟ್ಟಡಗಳ ಕುರುಹು ಅನ್ನುವಂಥದ್ದುಂಟು, ಆದರೂ ಅಲ್ಲೊಂದು ಶಕ್ತಿ ಇರುವಂಥ ಭಾಸ ಆಗುತ್ತೆ. ಹಾಗಾಗಿ ನಾವು ರುದ್ರಾಭಿಷೇಕ, ಪುಣ್ಯಾಹವಾಚನ ಇಂಥದ್ದೆಲ್ಲ ಸೇವೆಯನ್ನು ಮಾಡಿ ಆಯಿತು. ಆ ಪರಿಪೂರ್ಣ ಅಲಂಕಾರ ಮತ್ತು ದೀಪಾಲಂಕಾರ ಇದರಿಂದೆಲ್ಲ ನೋಡಬೇಕಾದ್ರೆ ಆ ಸಾನ್ನಿಧ್ಯ ಇನ್ನೂ ಕೂಡ ಒಳ್ಳೆ ರೀತಿಯಲ್ಲಿ ತೇಜೋಮಯವಾಗಿ ಕಾಣ್ತಾ ಇತ್ತು. ಹಾಗೆ ಇನ್ನು ಮುಂದೆ ಕೂಡ ಪ್ರತಿ ವರ್ಷ ಬಂದು ಎಲ್ಲರೂ ಒಳ್ಳೆ ರೀತಿಯಲ್ಲಿ ಇದರದ್ದು ಆರಾಧನೆಯನ್ನು ಮಾಡಬೇಕು ಅನ್ನುವಂಥ ಸಂಕಲ್ಪ ಇದೆ. ಹಾಗೆ ಇನ್ನೂ ಎಲ್ಲ ಗ್ರಾಮಸ್ಥರಿಗೆ ಒಳ್ಳೆ ರೀತಿಯ ಸದ್ಬುದ್ಧಿಯನ್ನು ಕೊಟ್ಟು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದು ಇಲ್ಲಿ ಪ್ರತಿ ವರ್ಷ ಸೇವೆ ಆಗಬೇಕು, ಹಾಗೆ ಸೇವೆಯಾಗಿ ಲೋಕ ಕಲ್ಯಾಣ ಆಗಬೇಕು ಅನ್ನುವಂಥದ್ದು ನಮ್ಮ ಆಶಯ.
ಕಟ್ಟುಂಟು.